ನಿನಗೆ ಹೇಳ್ದ ಕೂಡಲೇ ಬರ್ತಾವು.
ಕೋಳ್ಯೂರು ದೇವಸ್ಥಾನದ ಬಯ್ಯತ್ ಬಲಿ ಕಟ್ಟೆ ಪೂಜೆ ಮುಗಿಸ್ಕೊಂಡು ನಿನ್ನೆ ರಾತ್ರಿಯೇ ನಾವು ದೊಡ್ಡ ದೊಡ್ಡಪ್ಪನ ಮನೆಗೆ ಹೋದ್ವಿ. ಇಲ್ಲಿ ದೊಡ್ಡಣ್ಣ ವಿಠಲಣ್ಣ ಹಾಲು ಕರೀತಾ ಇದ್ದಾರೆ.
ಅದಕ್ಕೆ ವಿಡಿಯೋ ಮಾಡ್ಲಲ್ಲ ಆಯ್ತು ಕರೆದು ವಿಡಿಯೋ ಮಾಡ್ತದೆ, ಮತ್ತೆ ಯೂಟ್ಯೂಬಿಂಗೆಲ್ಲ ಹಾಕುತ್ತು. ನಿನಗೆ ಹೇಳ್ದ ಕೂಡಲೇ ಬರ್ತಾವು. ಅದ ಇದು ಜಾಸ್ತಿ ಇಲ್ಲ, ಜಾಸ್ತಿ.
ಜಾಕಿ ಇದು.
ಜಾಸ್ತಿ.
ಬೇಡ ಬೇಡ. ಬೆಳಿಗ್ಗೆ ಬೆಳಿಗ್ಗೆನೆ ಮಳೆ ಸ್ಟಾರ್ಟ್ ಆಗಿತ್ತು. ಮಳೆ ಹನಿತಾ ಇರುವ ಸದ್ದು ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಕೇಳ್ತಾ ಇರ್ಬೋದು. ಇವರು ಈ ಮನೆಯ ದೊಡ್ಡಪ್ಪ. ವಿಡಿಯೋ ಮಾಡ್ತಾ ಇದ್ದೆ.
ಎಂತರ?
ನಿಂಗಳ
ವಿಡಿಯೋಕ್ಕೆ ಎಂತ ಇದ್ದು?
ಹಾಗಿದ್ದರೆ ಚಂದ ಸ್ವಾಭಾವಿಕವಾಗಿ.
ಎಂತ?
ಹೂ ಕೊಯ್ಯದ ದೇವರಿಗೆ.
ಇನ್ನು ಈ ಮುದುಕನ ವಿಡಿಯೋ ಅಲ್ಲ.
ಅದ ಹಾಗೆ ಮುದುಕರಿಂದ ಬೇಕಪ್ಪ.
ಅವಾಗ ಎಲ್ಲ ಕೆಲಸ ಹೂಗಾರ ಒಂದು ಕೊಯ್ದು ಹೊಡಿತಿದ್ರೆ ಮಕ್ಕಳು ಕೊಯ್ತಾ ಇದ್ದ. ಅವು ಇದೀಗ ಶಾಲೆಗೆ ಹೋಗೋದು ಗೊತ್ತಿದ್ದವರ
ಇದು ಮುಖ್ಯ ಅದರಲ್ಲಿ ಇದು ಅರಿಶಿನದ್ದು.
ಬಳದ ಸುಬ್ಬಣ್ಣ ಅಲ್ಲಿಂದ ತಗೊಂಡು ಮಡಿಕೇರಿದ್ದು ಇಲ್ಲಿ.
ಯಾವುದು?
ಹುಡಿ ಹೂಗು ಬೇಕಪ್ಪದು ಹೆಚ್ಚು.
ಹಾಂ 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 ದೇವರಿಂಗ. ಹ್ಞೂ ಹ್ಞೂ
ಹಾಂ. ನಾಲ್ಕು ದಾಸನ ಹೂದು ತುಳಸಿ ಕೊಯ್ದು ಮಡಿಗೇರ ಅಂತ.
ಹ್ಞೂ.
ಹಾಂ.
ಹ್ಞೂ.
ಪೂಜೆಯಲ್ಲಿ
ಹ್ಞೂ.
ನವಶಕ್ತಿ ಪೂಜೆಯು ದ್ವಾದಶ ಮೂರ್ತಿ ಪೂಜೆಯು ಇದ್ದು.
ಹ್ಞೂ.
ಅದಕ್ಕೆ ಒಂದು ಮಂತ್ರಕ್ಕೆ ಒಂದು ಹೂಗು ಹಾಕಕ್ಕೆ ಲೆಕ್ಕಲ್ಲಿ.
ಹ್ಞೂ.
ಒಂದು ಹಾಕೋದ್ರಿಂದ ಹತ್ತಕ್ಕೊಂದಾರು ಹಾಕಕ್ಕೋ.
ಅಪ್ಪು.
ಹಂಗೆಲ್ಲ ಅಪ್ಪಗ ಶಾಸ್ತ್ರ ಪ್ರಕಾರ ಮಾಡಿಕೊಂಡು ಒಪ್ಪಗ ಅದೆಲ್ಲ ಇದ್ದು.
ಹ್ಞೂ.
ಸಾಕು. ಮಳೆಗೆ ನೆನೆಯದ.
ಆಯ್ತಾಯ್ತು.
ಅದಕ್ಕೆ ಇದ ಸಾಕು. ಕಡಿಕೆ ಇದು ನಾಲ್ಕು ಸಂಸ್ಕಾರ ಇದ್ದು.
ಇದೆಂತ ಅಂತ ಗೊತ್ತುಂಟಾ? ಗೊತ್ತಿರ್ಬೋದು, ತಕ್ಕಡಿ. ಈಗೆಲ್ಲ ಇದನ್ನೆಲ್ಲ ನೋಡ್ಲಿಕ್ಕಿಲ್ಲ, ತುಂಬ ಕಮ್ಮಿ. ಇಲ್ಲ, ನೀವು ಸುಮ್ಮನೆ ಕೊಡ್ತಿಲ್ಲ ಹೇಳಿ ಒಂತಾತ.
ಅದು ಆರಿದ್ದು ಇಲ್ಲ, ಮಾಡದಿದ್ದರೆ ಅರ್ಧ ಗಂಟೆ ಕಾಫಿ ಇನ್ನು.
ಈಗ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ದೇವಸ್ಥಾನದ ಇವತ್ತಿನ ಕಾರ್ಯಕ್ರಮ ಬೆಳಗಿನ ಬಲಿ, ಮಧ್ಯಾಹ್ನದ ಬಲಿ ಅಂದರೆ ನಿತ್ಯದ ಬಲಿ, ಆನಂತರ ಮಧ್ಯಾಹ್ನ ಯಕ್ಷಗಾನ ಬಯಲಾಟ ಮತ್ತು ರಾತ್ರಿ ರಂಗಪೂಜೆ. ಮತ್ತೆ ದೊಡ್ಡ ಮೆಂತ ಸುದ್ದಿ.
ಬೇಡ.
ತಮ್ಮಂದು ಹಿಡ್ಕೊಂಡು.
ಈ ಮಂಡಲಪೂಜೆ ಮಹೋತ್ಸವದ ದಿವಸ ಆ ತುಲಾಭಾರ ಸೇವೆ ಸಂಪನ್ನಗೊಳ್ತದೆ. ಭಕ್ತರು ನೆನೆಸಿದಂತಹ ಯಾವೆಲ್ಲ ಇಷ್ಟಾರ್ಥಗಳುಂಟು ಅದನ್ನು ಕರುಣಿಸಲಿಕ್ಕೆ ಬೇಕಾಗಿ ವಿಶೇಷವಾಗಿ ವಿವಾಹ ಕಾಂಕ್ಷಿಗಳು, ಅದೇ ಪುತ್ರಕಾಂಕ್ಷಿಗಳು ಅಥವಾ ಬೇರೆ ಯಾವುದೇ ಒಂದು ರೀತಿಯ ತೊಂದರೆಗಳಲ್ಲಿ ಸಿಲುಕಿದಂಥವರು ತಮ್ಮ ಕಷ್ಟಕಾಲದಲ್ಲಿ ನೆನೆಸಿದಂತಹ ಆ ಭಕ್ತರ ಇಷ್ಟಾರ್ಥವನ್ನು ತುಲಾಭಾರ ಸೇವೆಯ ಮೂಲಕ ಇಲ್ಲಿ ನೆರವೇರಿಸಿಕೊಡ್ತಾರೆ.
ಹವ್ಯಾಸಿ ಯಕ್ಷ ಬಳಗ ಕೋಳ್ಯೂರು ಇವರಿಂದ ಯಕ್ಷಗಾನ ಬಯಲಾಟ ಇತ್ತು. ಪ್ರಸಂಗ ಗಣೇಶೋದ್ಭವ ಗದಾಯುದ್ಧ. ನಮಗೆ ಯಕ್ಷಗಾನ ನೋಡ್ಲಿಕ್ಕೆ ಆಗಲಿಲ್ಲ, ನಾವು ಇಲ್ಲಿಂದ ಹೊರಟು ಸೀದಾ ಉಡುಪಿಗೆ ಬಂದ್ವಿ.